मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇದ್ದಾರೆ. ಇವತ್ತು ನಮ್ಮ ಜೊತೆ ರೈತ ಮುಖಂಡರಾದ ಅಬ್ಬಣಿ ಶಿವಪ್ಪ ಅವರಿದ್ದಾರೆ. ಅವರು ರೈತರಿಗಾಗಿ ಹೋರಾಟ ಮಾಡ್ತಾರೆ ಮತ್ತು ಬಹಳ ದಿವಸಗಳಿಂದ MSP ಸಿಗ್ಬೇಕು ಅಂತ ಹೇಳಿ ಬಹಳ ಹೋರಾಟ ಮಾಡ್ತಾ ಇದ್ದವರು. ಆದ್ರೆ ಇವತ್ತು ಏನ್ ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಮಂಡಿಸಿದೆ, ರೈತರಿಗೆ ಯಾವುದೇ ಆಶಾದಾಯಕವಿಲ್ಲ. ಇದು ರೈತರಿಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಇದು ಆಶಾದಾಯಕವಲ್ಲದ ಬಜೆಟ್ ಅಂತ ಹೇಳಲಾಗ್ತಾ ಇದೆ. ಇದನ್ನ ರೈತರ ಮುಖಂಡರಿಂದ ಕೇಳೋಣ. ಸರ್, ನಿಮ್ಗೆ ಮೊದಲ ಅಬ್ಬಣಿ ಶಿವಪ್ಪ ಅವರೇ, ಮೊದಲಿಗೆ ನಿಮ್ಮ ಪ್ರತಿಕ್ರಿಯೆ ಈ ಬಜೆಟ್ ಬಗ್ಗೆ.
ಮೇಡಮ್, ಇದೊಂದು ರೈತರಿಗೆ ಒಂದು ಏನಂತಂದ್ರೆ ಈ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡಿದ್ದಾರೆ.
ಹ್ಮ್
ಯಾಕೆಂದ್ರೆ ತುಟಿಗೆ ತುಪ್ಪ ಸುರಿಯುವಂತ ಸವರುವಂತ ಕೆಲಸ ಮಾಡಿದ್ದಾರೆ.
ಹ್ಮ್
ಏನಂತಂದ್ರೆ ಇವತ್ತು MSPಗೆ ಕಾನೂನಾತ್ಮಕವಾದಂತ ಒಂದು ಕಾಯ್ದೆಯನ್ನ ತರ್ತೀವಿ ಅಂತ ಹೇಳಿದ್ರು.
ಹ್ಮ್
ಆದ್ರೆ ಆ ಕಾಯ್ದೆ ತರ್ತೀವಿ ಅಂತ ಹೇಳಿದಂತವ್ರು ಮತ್ತೆ ಹೋರಾಟಗಳು ಪ್ರಾರಂಭ ಆದ್ರೂ ಸಹ ಯಾವುದೇ ರೀತಿಯಾದಂತ ಒಂದು ರೀತಿ ಪ್ರತಿಕ್ರಿಯೆ ಇರ್ಲಿಲ್ಲ. ಏನೋ ಈ ಬಜೆಟ್ ಅಲ್ಲಾದ್ರೂ ಅದ್ರ ಬಗ್ಗೆ ಚರ್ಚೆ ಆಗ್ತದೆ ಅಂತಂದ್ರೆ ಇವತ್ತು ಸರಾಸಗಟವಾಗಿ ಅದ್ರ ಬಗ್ಗೆ ಚರ್ಚೆನೂ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪನೆ ಇಲ್ಲದೆ ಆಗೋಗಿದೆ.
ಹ್ಮ್ ಹ್ಮ್
ಇಂತಹ ಪರಿಸ್ಥಿತಿಯಲ್ಲಿ ಜೊತೆಗೆ ಇನ್ನೊಂದೇನು ಅಂತಂದ್ರೆ ಇವತ್ತು MSPಗೆ ಕಾಯ್ದೆ ಏನಾದ್ರೂ ತಂದ್ರೆ, ಕಾಯ್ದೆ ಅಡಿಯಲ್ಲಿ ತಂದ್ರೆ ಆ ಬಜೆಟ್ ಹಣ ಇಡಬೇಕಾಗ್ತದೆ.
ಹ್ಮ್
ಮಾರ್ಕೆಟಿಂಗ್ ಅಲ್ಲಿ ಸರ್ಕಾರ ಇನ್ವಾಲ್ವ್ಮೆಂಟ್ ಆಗ್ಬೇಕಾಗ್ತದೆ, ಇವೆಲ್ಲಾನು ಇರುತ್ತೆ.
ಹ್ಮ್
ಇಂತಹ ಸಮಯದಲ್ಲಿ ಇದಕ್ಕೆ ಒಂಚೂರು ಹಣ ಇಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿರುವಂತ ಸರ್ಕಾರ ಇವತ್ತು ಬಜೆಟ್ ನ ಸುಖ ಸುಮ್ನೆ ಓದ್ಕೊಂಡು ಹೋದ್ರೆ ವಿನ ಅದರಿಂದ ಯಾವುದೇ ರೀತಿಯಾದಂತ ರೈತರಿಗೆ ಲಾಭ ಆಗಿಲ್ಲ.
ಹ್ಮ್ ಈಗ ರೈತರು, ಹೇಳಿ ಸರ್, ಹೇಳಿ ಸರ್.
ಇವತ್ತು ನೀರಾವರಿ ಯೋಜನೆಗಳು ಮೇಡಮ್ ಅವರೇ, ನೀರಾವರಿ ಯೋಜನೆಗಳಿಗೆ ಹೋದ ವರ್ಷಕ್ಕಿಂತ ಈ ವರ್ಷನೂ ಏನು ಯಾವುದೇ ರೀತಿಯಾದಂತ ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಘೋಷಣೆ ಮಾಡ್ತಾರೆ, ಯಾವುದೇ ರೀತಿಯಾದಂತ ಹಣ ರಿಲೀಸ್ ಮಾಡಲ್ಲ.
ಹ್ಮ್
ಇವತ್ತು ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆಗೆ 3,500 ಕೋಟಿ ಹೋದ ಬಜೆಟ್ ಅಲ್ಲಿ ಮಾಡಿದ್ರು.
ಹ್ಮ್
ಆದ್ರೆ ಇವತ್ತವರೆಗೂ ಅದನ್ನ ಹಣ ರಿಲೀಸ್ ಮಾಡ್ಲಿಲ್ಲ.
ಹ್ಮ್
ಈ ಸಾರಿನೂ ಅದ್ರ ಬಗ್ಗೆ ಚರ್ಚೆನೇ ಇಲ್ಲ.
ಹ್ಮ್
ಇಂತಹ ಪರಿಸ್ಥಿತಿಯಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿದೆ, ಏನ್ ರೈತರು ಈ ದೇಶದಲ್ಲಿ ಏನಾದ್ರೂ ಈ ಏನು GDPಗೆ 22% ಕೊಡುಗೆ ಇದೆಯೋ ಅದನ್ನ ಏನೂ ಇಲ್ಲ ಅಂತ ಏನಾದ್ರೂ ಸರ್ಕಾರ ತೀರ್ಮಾನ ಮಾಡ್ಬಿಟ್ಟಿದ್ಯಾ ಅಂತ ನಮ್ಮ ಅನಿಸಿಕೆ.
ಅಲ್ಲ, ನೀವು ರೈತರು ನಿರಂತರವಾಗಿ ಮೋದಿ ಸರ್ಕಾರ ಬಂದಾಗಿಂದನೂ ಪ್ರತಿಭಟನೆ ಮಾಡ್ತಾನೆ ಇದ್ದೀರಾ. ದುರದೃಷ್ಟವಶಾತ್ ಮಾಧ್ಯಮಗಳು ಅದನ್ನು ತೋರಿಸ್ತಾ ಇದ್ರು ಸಹ ಇವತ್ತು ದಲೈವಾಲಾ ಅವರು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಸಾವು ಬದುಕಿದನ್ನ ಹೋರಾಟ ನಡೆಸ್ತಿದ್ದಾರೆ. ಆದ್ರೂ ಮೋದಿ ಸರ್ಕಾರ, ನಿರ್ಮಲಾ ಸೀತಾರಾಮನ್ ಈ ವಿಷಯದ ಬಗ್ಗೆ ಒಂದು ಚಕಾರ ಎತ್ತಿಲ್ಲ. ರೈತರ ಪ್ರತಿಭಟನೆಗೂ ಜಗ್ತಾ ಇಲ್ವಲ್ಲ, ಇವ್ರನ್ನ ಹೇಗ್ ಬಗ್ಗಿಸ್ತೀರಾ ನೀವು?
ಮೇಡಮ್ರೆ, ಈಗ ಏನಾಗಿದೆ, ಸರ್ಕಾರ ನಮ್ಮ ರೈತರ ಹೋರಾಟಕ್ಕೆ ಜಗ್ಲಿಲ್ಲ ಅನ್ನೋದಕ್ಕಿಂತ ನಾನು ಹೋದ ಹೋರಾಟದಲ್ಲಿ ಬಹಳ ಬೈಂಡ್ ಆಯ್ತು.
ಹ್ಮ್
ಯಾಕೆಂತಂದ್ರೆ 3 ಕೃಷಿ ಕಾಯ್ದೆಗಳು, ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಂಡು, ಆದ್ರೆ ಆ ಸಮಯದಲ್ಲಿ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡೋದಿಲ್ಲ, ಮತ್ತೆ MSPಗೆ ಕಾಯ್ದೆ ಅಡಿಯಲ್ಲಿ ತರ್ತೀವಿ, MSP ನ ಕಾಯ್ದೆ ಅಡಿಯಲ್ಲಿ ತರ್ತೀವಿ, ಕಾನೂನು ಅಡಿಯಲ್ಲಿ ತರ್ತೀವಿ ಅಂತ ಹೇಳಿತ್ತು, ಮಾತು ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಮಾತು ಪ್ರಕಾರ ನಡ್ಕೊಂತ ಇಲ್ಲ ಇವತ್ತು. ಯಾಕಂದ್ರೆ ಮತ್ತೆ ಇದು ಏನು ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡೋದಕ್ಕೂ ಏನು ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ, ಆ ರಾಜ್ಯಸಭೆಯಲ್ಲೂ ಪಾಸ್ ಮಾಡ್ಕೊಂಡಿದ್ದಾರೆ, ಸ್ಥಾಯಿ ಸಮಿತಿ ಕಡೆಯಲ್ಲಿ ಫೈಲ್ ಇಟ್ಟಿದ್ದಾರೆ.
ಹ್ಮ್ ಹಾ ಹ್ಮ್ ಹ್ಮ್
ಇವತ್ತು ಅದನ್ನು ಸಹ ನಾವು ರೈತರಿಗೆ ಮಾತಿಗೆ ತಪ್ಪಿದೆ ಸರ್ಕಾರ, ಕೇಂದ್ರ ಸರ್ಕಾರ.
ಹ್ಮ್ ಹ್ಮ್
ಮತ್ತೆ MSP ಕಾಯ್ದೆ ಅಡಿಯಲ್ಲಿ ತರ್ತೀವಿ ಅಂತ ಹೇಳಿದಂತವ್ರು, ಕಾನೂನು ಅಡಿಯಲ್ಲಿ ತರ್ತೀವಿ ಅಂತ ಹೇಳಿದಂತವ್ರು ಇವತ್ತು ಇದುವರೆಗೂ ಸಹ ಅದ್ರ ಬಗ್ಗೆ ಒಂದೇ ಒಂದು ಚಾಕಾರ ಇಲ್ಲ.
ಹ್ಮ್
ಇದರಿಂದ ಏನ್ ನಷ್ಟ ಆಗ್ತದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ MSP ಕಾಯ್ದೆ ಅಡಿಯಲ್ಲಿ ತಂದ್ರೆ
ಅಲ್ಲ ಸರ್, ಇವಾಗ ಅನಿಲ್ ಅಂಬಾನಿಗೆ 42 ಲಕ್ಷ ಕೋಟಿಯಷ್ಟು ಮಾಫ್ ಮಾಡಿದ್ರು ಅವ್ರ ಸಾಲನ.
ಹೌದು
ನೀವ್ ಅಷ್ಟ್ ಕೇಳ್ತಾ ಇಲ್ಲ.
ಮೇಡಮ್, ಇಲ್ಲ ಅದು ಇನ್ನೊಂದು ಮೇಡಮ್ ಅವರೇ, ರೈತರ ಸಾಲ ಎಲ್ಲ ಮನ್ನಾ ಮಾಡಿದ್ರು ಸಹ 12 ಲಕ್ಷ ಕೋಟಿಗಿಂತ ಮೇಲಕ್ಕೆ ಹೋಗಲ್ಲ.
42 ಲಕ್ಷ ಕೋಟಿ ಅದು.
ಅಲ್ಲ, ಅವ್ರಿಗೆ ಮಾಡಿರೋದು ಅಂತ ಅಷ್ಟು ಆಗಿದೆ. ಯಾಕೆಂತಂದ್ರೆ ಅವ್ರಿಗೆ
ಆದ್ರೆ ನಿಮ್ಗೆ MSP ಕೊಡಕ್ಕೆ ಅವ್ರಿಗೆ ಹೊಟ್ಟೆ ಉರಿಯುತ್ತೆ. ಏನಿದು?
ಅಲ್ಲ, ಈಗ MSP ಕೊಟ್ಟಿದ ತಕ್ಷಣ ನಮ್ಮ ಸರ್ಕಾರಕ್ಕೆ ಏನು ಹೊರೆ ಆಗೋದಿಲ್ಲ ಮೇಡಮ್ ಅವರೇ. ಒಂದು ಸಾರಿ ಬಜೆಟ್ ತೆಗ್ದಿಡ್ಬೇಕಷ್ಟೇ.
ಹಾ,
ಬಜೆಟ್ ತೆಗ್ದಿಟ್ರೆ ಆ ಹಣನ ಮತ್ತೆ ನಾವು ಏನಾದರೂ ಕಾಯಿ ಏನ್ ಬೆಲೆ ಏನಾದ್ರು ಕಡಿಮೆ ಆದಂತ ಸಮಯದಲ್ಲಿ ಆ ಮಾರ್ಕೆಟಿಂಗ್ ಇನ್ವಾಲ್ವ್ಮೆಂಟ್ ಆದ್ರೆ ಅದನ್ನ ಪರ್ಚೇಸ್ ಮಾಡಿದನ್ನ ಅದೇ ರೇಟ್ಗೆ ಮತ್ತೆ ಮಾರಾಟ ಮಾಡಿದ್ರೆ ಆ ಹಣ ವಾಪಸ್ ಬರುತ್ತೆ ಸರ್ಕಾರಕ್ಕೆ.
ಅಲ್ಲ, ಒಟ್ಟಾರೆ ಸರ್ಕಾರಕ್ಕೆ ಬರುತ್ತೆ ಎಲ್ಲ ಗೊತ್ತು, ಆದ್ರೆ ರೈತರನ್ನ ಸಬಲೀಕರಣ ಮಾಡೋದು ಸರ್ಕಾರಕ್ಕೆ ಇಷ್ಟ ಇಲ್ಲ.
ಅಲ್ಲ ಅಲ್ಲ ಇಲ್ಲ,
ನೀವು ನಿರ್ಣಾಯಕ ಪಾತ್ರ ವಹಿಸ್ತೀರಾ ಮತದಾನದಲ್ಲಿ, ಅದಕ್ಕೆ.
ಈಗ ಇನ್ನೊಂದು ವಿಷಯ ಏನಾಗಿದೆ ಅಂತಂದ್ರೆ ಮೇಡಮ್ ಅವರೇ, ಇವತ್ತು ಆರ್ಥಿಕವಾಗಿ ಈ ದೇಶದ ಜನ ಅಭಿವೃದ್ಧಿ ಆಗುವಂಥದ್ದು ಈ ಸರ್ಕಾರಕ್ಕೆ ಬೇಕಾಗಿಲ್ಲ.
ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಆರ್ಥಿಕವಾಗಿ ಸಬಲೀಕರಣ ಆಗ್ಬಿಟ್ರೆ ಜನ ಇವರ ಹೇಳ್ದಂಗೆ ವೋಟ್ ಮಾಡೋದಿಲ್ವಲ್ಲ, ಇವ್ರು ಹೇಳ್ದಂಗೆ ಧರ್ಮದ ಹೆಸರುಗಳಲ್ಲಿ ವೋಟ್ ಮಾಡೋದಿಲ್ವಲ್ಲ.
ಹ್ಮ್ ಅದೇ ಅದೇ ನೀವು ಮುಖ್ಯವಾಗಿ ರೈತರೇ ನಿರ್ಣಾಯಕ ಪಾತ್ರದಲ್ಲಿರೋದು ಈ ದೇಶದಲ್ಲಿ, ಅದಕ್ಕೆ.
ಹೌದು ಹೌದು, ಯಾಕಂದ್ರೆ ರೈತರು ಆರ್ಥಿಕವಾಗಿ ಏನೋ ಅಭಿವೃದ್ಧಿ ಆಗ್ಬಿಟ್ರೆ ನಾಳೆ ಇವರು ಏನು ಇವರು ಮಾತು ಕೇಳೋದಿಲ್ವಲ್ಲ, ಇವರು ಕೊಟ್ಟಿದ್ದಕ್ಕೆ ಆಸೆ ಪಡೋದಿಲ್ವಲ್ಲ.
ಹ್ಮ್
ಏನು ಈಗ 6,000 ರೂಪಾಯಿ ಕೊಡ್ತಾ ಇದೀವಿ ಅಂತ ದೊಡ್ಡ ಪ್ರಚಾರ ಕೊಡ್ತಾರಲ್ವಾ?
ಈಗ ರೈತರಿಗೆ ಕ್ರೆಡಿಟ್ ಕಾರ್ಡ್ ಕೊಡ್ತಾರಂತೆ. ನೀವು ಇವಾಗಲೇ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಇಂದ ಕಂಗೆಟ್ಟಿದ್ದೀರಾ. ಈಗ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟು ರೈತರನ್ನ ಬರ್ಬಾದ್ ಮಾಡ್ಬೇಕು ಅಂತ ಯೋಚನೆ ಮಾಡ್ದಂಗಿದೆ ಸರ್ಕಾರ.
ಹೌದು, ಈಗ ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ ಮೇಡಮ್ ಅವರೇ. ನಾವು ಒಂದು ಬೆಳೆ ಮಾಡ್ತೀವಿ, ಒಂದ್ 2 ಲಕ್ಷ ರೂಪಾಯಿ ಬೆಳೆ ಮಾಡೋದಕ್ಕೆ ಅದನ್ನ ಡ್ರಾ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ.
ಹಾ
ಆದ್ರೆ 3 ತಿಂಗಳ ಒಳಗಡೆ ಅದನ್ನ ತುಂಬಿಸ್ಬೇಕು.
ಹಾ
ಆ ಬೆಳೆ ಆ 3 ತಿಂಗಳ ಒಳಗಡೆ ಬರೋದಿಲ್ಲ.
ಹಾ
3 ತಿಂಗಳ ಆದ ನಂತರ ಮಾರ್ಕೆಟ್ ಹೋಗಿ ಮಾರ್ಕೆಟ್ ಇಂದ ಹಣ ಬಂದಾಗ ನಾವು ತುಂಬ್ಸಕ್ ಹೋದ್ರೆ ಅದು ಎಷ್ಟು ಬಡ್ಡಿ ಹಾಕಿರ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ ರೈತನಿಗೆ ಆ ಕ್ರೆಡಿಟ್.
ಹ್ಮ್ ಅಲ್ಲ, ಆ ಮೂಲಕ ನಿಮ್ಮ ಎಲ್ಲಾ ಜಮೀನನ್ನು ಕಬ್ಜಾ ಮಾಡಕ್ಕೆ ಎಲ್ಲ ಕುತಂತ್ರ ಇರ್ಬೋದಲ್ಲ.
ಕಾರ್ಡ್ ತಗೊಳ್ಳೋದ್ರಿಂದ. ಹೌದು ಹೌದು, ಯಾಕೆಂತಂದ್ರೆ ರೈತನ ಜನಸಾಮಾನ್ಯರ, ರೈತ ಅಂತ ಒಂದೇ ಅಲ್ಲ, ಜನಸಾಮಾನ್ಯರ ಜೋಬಲ್ಲಿ ಹಣ ಇಲ್ದಂಗ್ ಮಾಡುವಂತ ಕುತಂತ್ರ ಇದು ನಡೀತಾ ಇರುವಂತದ್ದು ಮೇಡಮ್ ರಾಜ್ಯದ ದೇಶದಲ್ಲಿ.
ಇದಲ್ದೆ ಅವರು ಮತ್ತೆ ಮೊದ್ಲು ರೈತರಿಗೆ ಅನುದಾನ ಡೈರೆಕ್ಟ್ ಆಗಿ ಅವ್ರ ಬ್ಯಾಂಕ್ ಬಂದ್ ಬೀಳ್ತಾ ಇತ್ತು. ಈಗ ಅದನ್ನ ಒಂದು NGOಗಳ ಮೂಲಕ ಕೊಡ್ಬೇಕು ಅಂತ ಒಂದು ಮೊದ್ಲುನು ಮಾಡಿದ್ರು, ಅದನ್ನ ಇವಾಗ ಡೈರೆಕ್ಟ್ ಆಗಿ ಘೋಷಣೆ ಮಾಡ್ತಿದ್ದಾರೆ. ರೈತರಿಗೆ ಮಧ್ಯ ಒಂದು ಸಂಘ ಸಂಸ್ಥೆಗಳು ನಿಮಗೆ ಬಿಡುಗಡೆ ಮಾಡ್ತಾರೆ ಅಂತ
ಈಗ ಸಂಘ ಸಂಸ್ಥೆಗಳಿಗೆ ಬಂದು ಸಂಘ ಸಂಸ್ಥೆಗಳಿಂದ ಬಿಡುಗಡೆ, ಯಾವ ಸಂಘ ಸಂಸ್ಥೆಗಳವು?
ಇವರೇ ಕ್ರಿಯೇಟ್ ಮಾಡ್ತಾರೆ.
ಅವರ ಅಲ್ಲ, ಅವರ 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 ಸರ್ ಪಕ್ಷದ ಒಂದು.
ಈಗ ನಬಾರ್ಡ್ ಹಣ ನಬಾರ್ಡ್ ರೈತ ಕಂಪನಿಗೆ ಬಂದು ಆಮೇಲೆ ನಿಮ್ಗೆ ಸಿಗ್ತಾ ಇದೆ, ನಿಮ್ಗೆ ಡೈರೆಕ್ಟ್ ಆಗಿ ಸಿಗ್ತಾ ಇಲ್ಲ ನಬಾರ್ಡ್ ಹಣ.
ಹೌದು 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 ಹೌದು.
ಆ ತರನೇ ಎಲ್ಲಾನು ಮಾಡ್ತಾರೆ ಇನ್ಮೇಲೆ.
ಈಗ ಅದು ಸಂಘ ಸಂಸ್ಥೆಗಳ ಮೂಲಕ ಬರಬೇಕು, ಬರುವಂತ ಆದ್ರೆ ಅವರ ಪಕ್ಷದ ಆ ಸಭಾಗ್ಯತ್ವ ಸಂಘಗಳಾಗಿರ್ತವೆ ವಿನ ಯಾವುದೇ ರೀತಿಯಾದಂತ.
ಅದೇ ಅವ್ರ ಪಕ್ಷದಲ್ಲಿ ಯಾರೋ ಒಬ್ಬ ರಾಜಕಾರಣಿಗಳು ಚೇಲಗಳು ಇರ್ತಾರೆ, ಅವರು ಮಾಡ್ಕೊಂಡಿರ್ತಾರೆ ಅದನ್ನ.
ಹೌದು, ಅವರ ಅಡಿಯಲ್ಲೇನೆ ಆಗುವಂತದ್ದು ಅದು. ಅದರಿಂದ ಯಾವುದೇ ರೀತಿಯಾದಂತ ರೈತರಿಗೆ ಅನುಕೂಲ ಆಗೋದಿಲ್ಲ. ಅವರ ಕಾರ್ಯಕರ್ತರನ್ನ ಸಬಲೀಕರಣ ಮಾಡೋದಕ್ಕೆ, ಅವರ ಕಾರ್ಯಕರ್ತರನ್ನ ಆರ್ಥಿಕವಾಗಿ ಶಕ್ತಿ ತುಂಬೋದಕ್ಕೆ ಈ ಯೋಜನೆಗಳನ್ನೆಲ್ಲ ತರ್ತಾ ಇರುವಂತದ್ದು ಮೇಡಮ್ ಅವರೇ.
ಒಟ್ಟಾರೆ ರೈತರನ್ನ ಪೂರ್ತಿಯಾಗಿ ಕಡೆಗಣಿಸಲಾಗಿದೆ. ರೈತರ ಮಕ್ಕಳಿಗೆ ಏನು ಒಂದು ಓದ್ಲಿಕ್ಕೆ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇತ್ತು, ಅದು ರಾಜ್ಯ ಸರ್ಕಾರದಿಂದ ಸಿಗ್ತಿಲ್ಲ ಅಂತ ಮೊದ್ಲೇ ನಿಮ್ಗಳಲ್ಲಿ ಇದೆ. ಈಗ ಕೇಂದ್ರ ಸರ್ಕಾರದಿಂದನೂ ಯಾವುದೇ ನೆರವಿಲ್ಲದೆ ಮುಂದೆ ರೈತನ ಸ್ಥಿತಿಗತಿ ಏನಾಗ್ತದೆ? ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರವನ್ನ ಮನ ಒಲಿಸ್ತೀರಾ ಅಥವಾ ಹೋರಾಟ ಮಾಡ್ತೀರಾ?
ಮೇಡಮ್ ಅವರೇ, ಬಡ ಮಕ್ಕಳು ಏನಾದ್ರೂ ಈ ಫೆಲೋಶಿಪ್ ಮೇಲೆ PhD ಅದೆಲ್ಲ ಮಾಡ್ಬೇಕಾಗಿದ್ದಂತ ಸಮಯದಲ್ಲಿ ಒಂದು ಫೆಲೋಶಿಪ್ ಕೊಡ್ತಿದ್ರು.
ಹ್ಮ್
ಇದು ಅದನ್ನ ಮೋದಿ ಸರ್ಕಾರ ಬಂದ ನಂತರ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದೆ.
ಹ್ಮ್
ಯಾವುದೇ ರೀತಿಯಾದಂತ ಫೆಲೋಶಿಪ್ ಸಿಗ್ತಾ ಇಲ್ಲ. ಈಗ ಹಣ ಇದ್ರೆ PhD ಮಾಡ್ಬೋದು, ಹಣ ಇಲ್ಲದೆ ಇದ್ರೆ PhD ಮಾಡಕ್ ಆಗಲ್ಲ.
ಹ್ಮ್
ಆ ಪರಿಸ್ಥಿತಿಗೆ ಇವತ್ತು.
ಅಂದ್ರೆ ರೈತರ ಮಕ್ಕಳು ಓದ್ಬಾರ್ದು.
ಹೌದು, ಇವತ್ತು ಬಡ ಮಕ್ಕಳು, ರೈತರ ಮಕ್ಕಳು ಓದೋದಕ್ಕೆ ಯಾವುದೇ ರೀತಿಯಾದಂತ ಒಂದು ಸವಲತ್ತು ಇಲ್ಲದೆ ಮಾಡಿ ಇಡುವಂತ ಕೆಲಸ ಆಗ್ತಾ ಇದೆ.
ಹ್ಮ್
ಇವತ್ತು ಅಗ್ನಿವೀರ್ ಅಂತ ಹೇಳ್ತಾರಲ್ಲ ಮೇಡಮ್ ಅವರೇ, 17 ವರ್ಷಕ್ಕೆ ನೀವು ಮಿಲಿಟರಿಗೆ ಬಂದ್ಬಿಡ್ರಿ, ಟ್ರೈನಿಂಗ್ ತಗೊಳ್ರಿ ಅಂತ ಹೇಳ್ತಾರೆ.
ಹ್ಮ್
5 ವರ್ಷ ನಂತರ 4-5 ವರ್ಷದಿಂದ 5 ವರ್ಷಕ್ಕೆ ಹೊರಗಡೆ ಅಂತಂದ್ರೆ 17 + 5 ಅಂದ್ರೆ 22 ವರ್ಷ.
ಆ 4 ವರ್ಷ ಆದ್ಮೇಲೆ ಅವ್ರನ್ನ ಆಚೆ ಹಾಕ್ತಾರೆ ಮತ್ತೆ.
ಅವನ್ SSLC pass ಆಗಿರ್ತಾನೆ, ಮತ್ತೆ ಹೈಯರ್ ಎಜುಕೇಶನ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ್ SSLC ಮುಗ್ದೋಗುತ್ತೆ ಅವನ ಎಜುಕೇಶನ್.
ಹ್ಮ್
ಮತ್ತೆ ಅಲ್ಲಿಂದ ಬಂದಂತ ಸಮಯದಲ್ಲಿ ಅವನು ಮುಂದಿನ ಲೈಫ್ ನ ರೂಪಿಸ್ಕೊಳಕ್ಕಾಗೋದಿಲ್ಲ ಅವ್ರು ಕೊಡುವಂತ ಹಣದಲ್ಲಿ. ಅವಾಗ ಏನಾಗ್ತಾನೆ, ಅವ್ನು ಬೇರೆ ರೀತಿಯಲ್ಲಿ ಎಲ್ಲಾ ಟ್ರೈನಿಂಗ್ ತಗೊಂಡಿರ್ತಾನೆ, ಅವನು ಬೇರೆ ಬೇರೆ ರೀತಿಯಲ್ಲಿ ದಂಧೆಗಳಿಗೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಈ ದೇಶದಲ್ಲಿ ಈ ದಂಧೆಗಳು ಆಗುವಂತದ್ದು ಇವೆಲ್ಲ ಕಾರಣ ಏನು ಅಂತಂದ್ರೆ, ಯಾರು ಮಿಲಿಟರಿಗೆ ಹೋಗೋದು? ಬಡ ಮಕ್ಕಳು.
ಅವ್ರು ಎಜುಕೇಶನ್ ಪಡಿಬಾರ್ದು, ಅವ್ರ ಮುಂದೆ ಓದಬಾರ್ದು, ಇದೇ ಅವರ ಉದ್ಧಾರ. ಯಾವತ್ತು ಇವತ್ತು ದೇಶದಲ್ಲಿ ಮತ್ತೆ ಹಣ ಇದು ಎಜುಕೇಶನ್ಗೂ ಸಹ ಹಣ ಹೆಚ್ಚಿಗೆ ಕೊಟ್ಟಿಲ್ಲ ಮೇಡಮ್ ಅವರಿಗೆ ಈ ಸಾರಿ.
ಮತ್ತೆ ಇದಲ್ಲದೆ ರೈತರದ್ದು ಭೂಮಿಯನ್ನ ಕಂಪನಿಗಳಿಗೆ ವಹಿಸುವಂತಹ ಹುನ್ನಾರ ನಡೆದಿದೆ.
ಮತ್ತೆ
ಅಂದ್ರೆ ಇದು ಮೊದ್ಲಿಂದಾನು ನಿಮ್ಗೆ ಗೊತ್ತಿದೆ, ಕಂಪನಿಗಳನ್ನ ಮಾಡ್ಬೇಕು, ಅದ್ರಲ್ಲಿ ರೈತರು ಗುಲಾಮರಾಗ್ಬೇಕು.
ಅದು ಇದು ಇದು ಆ ಕಂಪನಿ ಆಕ್ಟ್ ಮಾಡಕ್ ಹೋದ್ರು, ಅದನ್ನು ವಾಪಸ್ ಪಡೆದ್ರು. ಆದ್ರೆ ಮತ್ತೊಂದು ದಾರಿಯಲ್ಲಿ ಇದನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡಕ್ ಹೊರಟಿದ್ದಾರೆ ಮೇಡಮ್ ಅವರೇ. ಅದು
ಹೌದು, ಈಗ ರೈತರುಗಳ ಏನೋ ಭೂಮಿಯನ್ನ ಕೊಟ್ಬಿಡ್ಬೇಕು ಕಂಪನಿಗಳಿಗೆ, ನೀವು ಗುಲಾಮರಾಗಿ ದುಡಿಬೇಕು ಅನ್ನಿ.
ಅಲ್ಲ, ಅವರು ಹೇಳೋದೇನಂತಂದ್ರೆ ನಿಮ್ಮ ಹತ್ರ ಲೀಸ್ ತಗೊಂತದೆ ಕಂಪನಿ, ನಿಮಗೆ ಲೀಸ್ಗೆ ಹಣ ಕೊಡ್ತದೆ ಅಂತ ಹೇಳಿ.
ಅಲ್ಲ, ಈಗ ರೈತ ಕಂಗೆಟ್ಟಿದ್ದಾನೆ, ಮಳೆ ಇಲ್ಲ, ಬೆಳೆ ಇಲ್ಲ, ಸುಸ್ತಾಗಿದ್ದಾನೆ, ಕೊಟ್ಬಿಡ್ತಾನೆ.
ಆದ್ರೆ ಮಾಲೀಕ ಹೌದು,
ಇವ್ರು ಏನ್ ಮಾಡ್ತಾ ಹೊರಟಿದ್ದಾರೆ
ಅವನಿಗೆ ಮಾರ್ಕೆಟ್ ಇಲ್ಲ ಅಲ್ಲ, ಮಾರ್ಕೆಟ್ ಅಲ್ಲಿ ಅವನಿಗೆ ಲಾಭನೂ ಸಿಗ್ತಾ ಇಲ್ಲ. ಅಂತ ಸಮಯದಲ್ಲಿ ಅವ್ನು ಕೊಟ್ಟೆ ಕೊಡ್ತಾನೆ. ಕಂಪನಿ ಬಂದು ನಿನ್ಗೆ ಇಷ್ಟೊಂದು ಹಣ ಕೊಡ್ತೀನಪ್ಪ ಅಂತಂದ್ರೆ ಕೊಟ್ಟೆ ಕೊಡ್ತಾನೆ.
ಈಗ?
ಯಾಕಂದ್ರೆ ಅವನಿಗೆ ಪರ್ಮನೆಂಟ್ ಸೋರ್ಸ್ ಆಗುತ್ತೆ ಅಂತ ಹೇಳಿ ಕೊಡ್ತಾನೆ. ಆದ್ರೆ ಅದರಿಂದ ಅವನು ಎಷ್ಟು ವರ್ಷಕ್ಕೆ ಕೊಟ್ಟಿರ್ತಾನೋ ಅವನು ಕಂಪನಿಯವನು ಹೋಗಿ ನನ್ನ ಭೂಮಿ ಮೇಲೆ ಸಾಲ ಮಾಡ್ತಾನೆ.
ಹಾ,
ಅವ ಕಂಪನಿಯವನು ಏನ್ ಲೀಸಿಗೆ ತಗೊಂಡಿರ್ತಾನೋ ಭೂಮಿ, ಆ ಲೀಸ್ ಪತ್ರನೇ ಸೇಲ್ did ಅಂತ ಹೇಳಿ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳಿ ಕಾನೂನು ಮಾಡ್ಕೊಂಡಿದ್ದಾರೆ ಮೇಡಮ್ ಅವರೇ.
ಲೀಸ್ ಪತ್ರನ ಸೇಲ್ ಡೀಡ್ ಅಂತ ಮಾಡ್ಕೋತಾರೆ.
ಸೇಲ್ did ಅಂತ ಮಾಡ್ಕೊಂಡು ಲೋನ್ ಕೊಡ್ಬೇಕು ಅಂತ ಹೇಳಿ ಅದನ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಮೋದಿ ಸರ್ಕಾರನ ಕಿತ್ತೊಗಿಬೇಕಂತ ರೈತರು ಒಂದು ನಿರ್ಧಾರ ಮಾಡೋದು ಯಾವಾಗ ಸರ್?
ಅಲ್ಲ, ಅದು ಆಗಿತ್ತು ಮೇಡಮ್ ಅವರೇ, ಅದು ಸ್ವಲ್ಪ ವ್ಯತ್ಯಾಸ ಆಯ್ತು. ಯಾಕೆಂತಂದ್ರೆ ಈ ವಿರೋಧಿ ಪಕ್ಷಗಳು ಸರಿಯಾದಂತಹ ರೀತಿಯಲ್ಲಿ ಒಗ್ಗಟ್ಟಾಗ್ಲಿಲ್ಲ, ಅದು ಎಡವಟ್ಟಾಯ್ತು ಅಷ್ಟೇ.
ಅಲ್ಲ, ಈಗಲೂ ಕಾಲ ಮಿಂಚಿಲ್ಲ.
ಹಿಂದೆ
ಇದು ಫೈನಾನ್ಸ್ ಬಿಲ್, ಇದನ್ನ ಕರೆಕ್ಟ್ ಆಗಿ ರಿಜೆಕ್ಟ್ ಮಾಡೋಕೆ ಎಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತ ನೀವು ಒತ್ತಾಯಿಸ್ತೀರಾ ಇಲ್ವಾ ವಿರೋಧ ಪಕ್ಷಗಳನ್ನ?
ಹೌದು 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 ವಿರೋಧ ಪಕ್ಷದ ಎಲ್ಲ ಎಂಪಿಗಳು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇದು ರೈತ ವಿರೋಧಿ ಮತ್ತೆ ಜನಸಾಮಾನ್ಯರ ವಿರೋಧಿ ಮತ್ತೆ ಮಧ್ಯಮ ವರ್ಗದ ವಿರೋಧಿಗಳು, ವಿರೋಧಿ ಬಜೆಟ್ ಆಗಿರೋದ್ರಿಂದ ಇದನ್ನ ಚರ್ಚೆಯಲ್ಲಿ ಇಟ್ಟು ಅದನ್ನ ಫೈಲೂರ್ ಮಾಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಮೇಡಮ್ ಅವರೇ.
ಮೇಲ್ನೋಟಕ್ಕೆ ಇದು ಒಂದ್ ರೀತಿ ಹೀಗೆ ಕಾಣಿಸ್ತಾ ಇದೆಯಲ್ಲ ಸರ್, ಇದೊಂದ್ ರೀತಿ ಇಂಟೀರಿಯಂ ಬಜೆಟ್ ತರ ಇದೆ. ಯಾಕಂದ್ರೆ ಮುರ್ಮು ಅವರ ಅಧಿಕಾರಾವಧಿ ಏಪ್ರಿಲ್ ಮುಗ್ದೋಗುತ್ತೆ, ಇವ್ರು ಏಪ್ರಿಲ್ ವರೆಗೂ ಈ ಬಜೆಟ್ ಸೆಷನ್ ನ ಎಳಿತಾ ಇದ್ದಾರೆ. ಬಜೆಟ್ ಆಗಿದ ತಕ್ಷಣನೇ ಮುರ್ಮು ಅವ್ರು ಇಳಿದ ತಕ್ಷಣ ನಾನೇ ಇಲ್ಲಿ ರಾಷ್ಟ್ರಕ್ಕೆ ನಾಯಕ ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾರೆ, ನಾನು ಪ್ರೆಸಿಡೆಂಟ್ ರೂಲ್ ತರ.
ಅಲ್ಲ, ಈಗ ಆಗ್ತಿರೋಂಥದ್ದು ನಮ್ ಕಾಣ್ತಾ ಇರುವಂತದ್ದು ಹಾಗೆ ಕಾಣ್ತಾ ಇದೆ ಮೇಡಮ್ ಅವರೇ. ಯಾಕೆಂತಂದ್ರೆ ಇವು ಒಂದು ದೇಶ ಒಂದು ಎಲೆಕ್ಷನ್ ಅಂತ ಬಂದ್ರು, ಒಂದು ಇದೇ ರೀತಿ ಅಲ್ಲ ಅಂತ ಒಂದು ದೇಶ ಒಂದು
ಅಲ್ಲ, ಒಂದು ದೇಶ ಒಂದ್ ಎಲೆಕ್ಷನ್ ಆಗಿದ್ರೆ ಅವರು ಪ್ರಾದೇಶಿಕತೆಗಾಗಿ ಯಾಕೆ ಆಂಧ್ರ ಮಾಡ್ಬೇಕಾಗಿತ್ತು, ತೆಲಂಗಾಣ ಮಾಡ್ಬೇಕಾಗಿತ್ತು, ಕರ್ನಾಟಕ ಮಾಡ್ಬೇಕಾಗಿತ್ತು ಅಲ್ವಾ?
ಅದೇ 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 ಹೌದು.
ಈಗ ಆ ದೇಶಕ್ಕೆ, ಈಗ ಇವರು ಹಿಂದಿ ರಾಜ್ಯಗಳಿಗಿಂತ ಸಾವಿರಾರು ವರ್ಷದ ಇತಿಹಾಸ ಇದೆ ಕರ್ನಾಟಕಕ್ಕೆ, ನಾವ್ಯಾಕೆ ಅವ್ರಿಗೆ ಹೋಗಿ ಗುಲಾಮರಾಗ್ಬೇಕು?
ಇಲ್ಲ, ಅದು ಆಗುವಂತದ್ದು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕುಲಂಕುಷವಾಗಿ ಜನಸಾಮಾನ್ಯರಿಗೆ ಈಗಲೇ ಅರ್ಥ ಆಗಿದೆ ಮೇಡಮ್ ಅವರೇ. ಇದರಿಂದ ನಮ್ಗೆ ಏನ್ ಲಾಭ ಆಗ್ತಾ ಇದೆ, ಏನ್ ನಷ್ಟ ಆಗ್ತಾ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ನಮ್ಮ ವಿರೋಧ ಪಕ್ಷ
ಇದು ಮೋದಿ ಸರ್ಕಾರ ಒನ್ಲಿ ವ್ಯಾಪಾರಿಗಳ ಸರ್ಕಾರ ಆಗ್ಬಿಟ್ಟಿದೆ.
ಹೌದು ಹೌದು, ಇದರ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಯಾಕೆಂತಂದ್ರೆ ಇವತ್ತು ಏನಂತಂದ್ರೆ ಕಂಪನಿಗಳಿಗೆ ಮತ್ತೆ ವ್ಯಾಪಾರಸ್ಥರಿಗೆ ಶ್ರೀಮಂತರ ಒಂದು ಪಕ್ಷವಾಗಿ ಸಂಪೂರ್ಣವಾಗಿ ಗುರುತಿಸ್ಕೊಳ್ತಾ ಇರುವಂತದ್ದು ಬಿಜೆಪಿ ಸರ್ಕಾರ ಮೇಡಮ್ ಅವರೇ.
ಬಿಜೆಪಿ ಸರ್ಕಾರಕ್ಕೆ ಅಂದ್ರೆ ಜನಸಾಮಾನ್ಯರ ನೀವು ನಿಮ್ಮ ಒಂದು ತಾಲೂಕಲ್ಲಿ ತಲುಪಿಸಿದ್ರೆ ಈ ವಿಷಯ ರೈತರು ಎಚ್ಚೆತ್ಕೊಳ್ತಾರೆ. ಈ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಸರ್, ಮಾಡ್ತೀರಾ ಅಂದ್ರೆ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ.
ಹೌದು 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 ಮೇಡಮ್, ಸಂಯುಕ್ತ ಹೋರಾಟ ಅಂತ ಹೇಳಿ ನಾವು 14 ರೈತ ಸಂಘಟನೆಗಳೆಲ್ಲ ಸೇರ್ಕೊಂಡು ಪ್ರತಿ ಕಾರ್ಯಕ್ರಮನ ಜನಸಾಮಾನ್ಯರಿಗೆ ಮುಟ್ಟೋ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ ಮೇಡಮ್. ಈಗಲೂ ಮಾಡ್ತಾ ಇದೀವಿ, ಇನ್ನು ಮುಂದೆ ಇದನ್ನ ಸೀರಿಯಸ್ ಆಗಿ ತಗೊಂಡು ಮಾಡ್ತೀವಿ ಮೇಡಮ್.
ನಿಮ್ಮ ಸಭೆಗಳಿಗೆ ಖಂಡಿತ ನಾವು ಬರ್ತೇವೆ ಸರ್. ನಮಸ್ಕಾರ, thank you. ಇದುವರೆಗೂ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ.
ನಮಸ್ಕಾರ, thank you madam.
ನಮಸ್ಕಾರ. SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.